2026ರಲ್ಲಿ ಸೆನ್ಸೆಕ್ಸ್ ಎಲ್ಲಿಗೆ ಹೋಗುತ್ತಂತ ನಿಮ್ಗೆ ಗೊತ್ತಾ? ಬೈ 2026 ಸೆನ್ಸೆಕ್ಸ್ ಬಂದ್ಬಿಟ್ಟು 1,07,000 ಪಾಯಿಂಟ್ಗೆ ರೀಚ್ ಆಗುತ್ತೆ. ಇದನ್ನು ನಾನು ಹೇಳ್ತಾ ಇಲ್ಲ, ಮಾರ್ಗನ್ ಸ್ಟ್ಯಾನ್ಲೆ ಅನ್ನೋ ಒಂದು ಅಮೆರಿಕದ ಬ್ಯಾಂಕ್ ಅವರು ಈ ಟಾರ್ಗೆಟನ್ನು ಕೊಡ್ತಾ ಇದ್ದಾರೆ. ಸೊ ಕರೆಂಟ್ಲಿ ಸೆನ್ಸೆಕ್ಸ್ ಬಂದ್ಬಿಟ್ಟು 85,000 ಲೆವೆಲಲ್ಲಿ ಟ್ರೇಡ್ ಆಗ್ತಿದೆ. 85,000ಯಿಂದ 1,07,000 ಪಾಯಿಂಟ್ ಏನಾದರೂ ರೀಚ್ ಆಯಿತು ಅಂತಂದರೆ, which is going to be a 25% upside potential from the current level. Morgan Stanley ಅವರು ಯಾವ ಫ್ಯಾಕ್ಟರ್ಸನ್ನು ಇಟ್ಕೊಂಡು ಹೇಳ್ತಾ ಇದ್ದಾರೆ ಅಂತಂದರೆ, based on the company earnings. ಕಂಪ್ನಿಗಳ earnings ಜಾಸ್ತಿ ಆಗಬೇಕು ಅಂತಂದರೆ ಕನ್ಸಂಪ್ಷನ್ ಜಾಸ್ತಿ ಆಗಬೇಕು. ಕನ್ಸಂಪ್ಷನ್ನ ಜಾಸ್ತಿ ಮಾಡೋದಕ್ಕೋಸ್ಕರ ಕೇಂದ್ರ ಸರ್ಕಾರ 12 ಲಕ್ಷದವರೆಗೂ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಟ್ಟಿದೆ, GST ರೇಟ್ಗಳನ್ನು ರಿಡ್ಯೂಸ್ ಮಾಡಿದೆ, Reserve Bank of India interest rate reduce ಮಾಡ್ತಾ ಇದೆ, ಲಿಕ್ವಿಡಿಟಿ ಜಾಸ್ತಿ ಮಾಡ್ತಾ ಇದೆ. ಈ ಎಲ್ಲ ಫ್ಯಾಕ್ಟರ್ಸಿಂದಾಗಿ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ, ಸೇಲ್ಸ್ ಜಾಸ್ತಿ ಆಗುತ್ತೆ, ಕಂಪ್ನಿಗಳ ನೆಟ್ ಪ್ರಾಫಿಟ್ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ತಪ್ಪದೆ ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಕಮೆಂಟ್ ಮಾಡಿ.